ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮತ್ತು ಝಾನ್ಸಿ ಯಾವುದೇ ಕಾರಣಕ್ಕೂ ಕೂಡ ಒಂದಾಗಬಾರ್ದು ಅಂತ ಯೋಚನೆ ಮಾಡಿದಂಥ ಅನಿತಾ ರಾಘು ಕಥೆಯನ್ನು ಮುಗಿಸೋಕೆ ಅಂತ ಮುಂದಾಗ್ತಾಳೆ. ಆದರೆ ರಾಘು ಕಥೆಯನ್ನು ಅನಿತಾ ಮುಗಿಸೋಕೆ ಹೋದರೆ ಅಲ್ಲಿ ರಾಘುನ ಕಾಪಾಡೋಕೆ ಹೋಗಿ ಇಲ್ಲಿ ಝಾನ್ಸಿನೇ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಿದ್ದಾಳೆ. ಹಾಗಿದ್ರೆ ಕೊನೆಗೂ ಕೂಡ ಇಲ್ಲಿ ಝಾನ್ಸಿ ರಾಘು ಒಂದಾಗ್ಲಿಲ್ವಾ, ಏನಾಯಿತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ತುಂಬ ಚಂದ ನಾಟಕ ಮಾಡ್ತಿದ್ದಾರೆ ಮದುವೆ ಮಂಟಪದಲ್ಲಿ. ಇಲ್ಲಿ ರಾಘು ಸ್ವಾತಿನ ಕಳ್ಕೊಂಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೇ ಇಲ್ಲಿ ಅನಿತಾ ಯಾವುದೇ ಕಾರಣಕ್ಕೆ ರಾಘುನ ಮದುವೆ ಆಗೋದಿಲ್ಲ, ನಾನು ನಿಜಕ್ಕೂ ಕೂಡ ಒಂದು ಎಮೋಷನಲ್ ಫೂಲ್ ಆಗಿ ಯೋಚನೆ ಮಾಡೋದಿಲ್ಲ, ನನಗೆ ನನ್ನ ಬದುಕು ಮುಖ್ಯವಾಗತ್ತೆ, ಹಠ ಒಂದು ಸೇಡು ಅನ್ನೋ ಕಾರಣಕ್ಕೆ ಇವರನ್ನು ಮದುವೆ ಆಗಿ ನಾನು ನನ್ನ ಇಡೀ ಬದುಕನ್ನು ಹಾಳು ಮಾಡ್ಕೊಳ್ಳೋದಿಲ್ಲ, ನಾನು ನನ್ನ ಸ್ವಾರ್ಥಿಯಾಗಿ ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀನಿ, ಇನ್ನು ಯಾರು ಕಟ್ಕೊಂಡು ನನಗೇನೂ ಆಗಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ರಾಘುನ ಮದುವೆ ಆಗೋದಿಲ್ಲ ಅಂತ ಹೇಳಿದಾಗ ಇಲ್ಲಿ ರಾಘು ನಿಜಕ್ಕೂ ಕೂಡ ನೀವು ನನ್ನ ಮದುವೆ ಆಗೋದಿಲ್ವಾ, ಕೊನೆಯ ಮಾತಾ ಇದು ಅಂದಾಗ ಹೌದು ರಾಘು ಅವರೇ, ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಮದುವೆ ಆಗೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇತ್ತ ಕಡೆ ಎಲ್ಲರೂ ಕೂಡ ಶಾಕ್ ಆಗಿ ನೋಡ್ತಿದ್ದಾರೆ. ಇದೇ ಒಂದು ಸಮಯದಲ್ಲಿ ರಾಘು ಹಾಗಿದ್ರೆ ನನ್ನ ತಂಗಿ ಬದುಕು ಏನು ಮಾಡಬೇಕು ಅಂತ ಹೇಳಿ ಕೇಳಿದಾಗ ನಿಮ್ಮ ತಂಗಿ ಬದುಕು ಚೆನ್ನಾಗೇ ಇರುತ್ತೆ, ಇನ್ನು ಮುಂದೆ ನಿಮ್ಮ ತಂಗಿ ನಮ್ಮ ಮನೆಗೆ ಬಂದು ನಮ್ಮ ಅಣ್ಣನ ಜೊತೆ ಸಂಸಾರ ಮಾಡ್ತಾರೆ, ನೀವೇನೂ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ, ನಾನಂತೂ ಯಾವುದೇ ಕಾರಣಕ್ಕೂ ನಿಮ್ಮನ್ನಂತೂ ಮದುವೆ ಆಗೋದಿಲ್ಲ, ಅಮ್ಮ ಅಪ್ಪ ಇನ್ನು ಮುಂದೆ ನೀವು ಅಣ್ಣನ ಯಾವುದೇ ಕಾರಣಕ್ಕೂ ತಡಿಬೇಡಿ, ಅವನು ಅವನೇ ಹೆಂಡತಿ ಚೆನ್ನಾಗಿರ್ಲಿ ಅಂತ ಹೇಳಿ ಪಲ್ಲವಿ ಮತ್ತು ಅವರ ಅಣ್ಣ ಮಿಥುನ್ ನನ್ನನ್ನು ಒಂದ್ ಮಾಡ್ತಾರೆ. ತದನಂತರ ಈ ಕಡೆ ಪಲ್ಲವಿಗಂತೂ ತುಂಬ ಖುಷಿ ಆಗ್ಬಿಡುತ್ತೆ. ತದನಂತರ ಮತ್ತೊಮ್ಮೆ ಕೊನೆಯದಾಗಿ ರಾಘು ಮತ್ತೊಮ್ಮೆ ಕೇಳ್ತಿದ್ದಾರೆ, ಕೊನೆಗೂ ಇದೇ ನಿಮ್ಮ ಕೊನೆ ಡಿಸಿಷನ್ನ, ನೀವು ನನ್ನನ್ನು ಮದುವೆ ಆಗೋದಿಲ್ವಾ ಅಂದಾಗ ಎಷ್ಟು ಬಾರಿ ಹೇಳಬೇಕು ರಾಘು ಅವರ, ನಿಜವಾಗ್ಲೂ ನನಗೇನಾದ್ರು ತಲೆ ಕೆಟ್ಟಿದ್ಯಾ ನಿಮ್ಮಂಥ ಕೈಕಾಲು ಇಲ್ದಿದ್ದವ್ರನ್ನ ಮದುವೆ ಆಗೋದಕ್ಕೆ ಅಂತ ಹೇಳಿದ್ದೆ. ಈ ಕಡೆ ನಾನು ಕೂಡ ನನ್ನ ಕೊನೆ ಉತ್ತರನ ಕೊಡ್ತೇನೆ ಅಂತ ಹೇಳಿದೆ, ನಿನ್ನಂಥ ಉಸಿರು ಒಳ್ಳೆನ ಯಾವುದೇ ಕಾರಣಕ್ಕೂ ಕೂಡ ನಾನು ಮದುವೆ ಆಗುವುದಿಲ್ಲ ಅಂತ ಹೇಳಿ ರಾಘು ಎದ್ದು ನಿಂತ್ಕೋತಾರೆ. ಎದ್ದು ನಿಂತ ರಾಘುನ ನೋಡಿದ ಇಡೀ ಮದುವೆ ಮಂಟಪನೇ ಶಾಕ್ ಆಗಿದೆ. ತದನಂತರ ಇತ್ತ ಕಡೆ ಮುಕುಂದ ಮುರಾರಿಯವರು ಬಂದಿದ್ದೆ ಚಾರುಗೆ ಕಾಲ್ ಮಾಡಿ ಖಂಡಿತ ಇಲ್ಲಿ ಮದುವೆ ನಿಂತೋಗುತ್ತೆ ಅಂತ ಅನ್ನಿಸ್ತದೆ ಚಾರು, ಅದಕ್ಕೆ ಮೊದಲು ಝಾನ್ಸಿಗೆ ಕಾಲ್ ಕೊಡಿ, ಖಂಡಿತವಾಗ್ಲೂ ಇಲ್ಲಿ ಏನಾಗುತ್ತೆ ಎಲ್ಲವನ್ನ ಕೂಡ ವಿಡಿಯೋನ ನಾನು ಹಾಗೆ ಡೈರೆಕ್ಟಾಗಿ ಕಳಿಸ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಈ ಕಡೆ ಝಾನ್ಸಿ ಹತ್ರ ಹೋಗಿದೆ, ಚಾರು ಕೂಡ ಮೊಬೈಲ್ ಕೊಟ್ಟಿದ್ದಾರೆ, ಮೊಬೈಲ್ನಲ್ಲಿ ಝಾನ್ಸಿ ಕೂಡ ನೋಡ್ತಿದ್ದಾರೆ. ಆ ಕಡೆ ಲೈವ್ ಟೆಲಿಕಾಸ್ಟ್ ಆಗ್ತಿದೆ, because Murari ಅವರು ಆ ಒಂದು ವಿಡಿಯೋ ಎಲ್ಲವನ್ನ ಕೂಡ ಅವರ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡ್ತಿದ್ದಾರೆ. ಇತ್ತ ಕಡೆ ರಾಘು, ನಿನ್ನನ್ನು ನಾನು ಯಾಕೆ ಮದುವೆ ಆಗಲಿ, ಕೊನೆಗೂ ನನ್ನ ಸ್ನೇಹಿತ ನನ್ನ ಬದುಕನ್ನು ಉಳಿಸ್ಬಿಟ್ಟ, ಖಂಡಿತ ನಾನು ನೀನು ಈ ರೀತಿ ಅಂತ ಅನ್ಕೊಂಡಿರಲಿಲ್ಲ, ನಾನು ನನ್ನ ಸ್ನೇಹಿತಂಗೆ ಹೇಳ್ದೆ ಇಲ್ಲ ಅನಿತವರು ಆ ರೀತಿ ಅಲ್ಲ ಅಂತ, ಆದರೆ ಅವನು ದೊಡ್ಡಪ್ಪ, ಸಂಗೀತ ಎಲ್ಲರೂ ಕೂಡ ನನ್ನ ಹತ್ರ ಹೇಳಿದ್ರು, ಇಲ್ಲ ಇದು ಒಂದು ನಾಟಕ ಮಾಡುವಾಗ ನಿನಗೆ ಗೊತ್ತಾಗುತ್ತೆ ಅಂತ. ಹೌದು, ಈ ನಾಟಕ ಮಾಡೋಕ್ಕೆ ಒಪ್ಕೊಂಡಿದ್ರಿಂದಾನೇ ನಿನ್ನ ನಿಜ ಮುಖ ಏನು ಅನ್ನೋದು ಗೊತ್ತಾಗಿದ್ದು ಅಂತ ಹೇಳಿ ರಾಘು ಹೇಳ್ತಾರೆ. ಇತ್ತ ಕಡೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ರಾಘು ಅವರೇ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಅನಿತಾ ಹೇಳ್ತಿದ್ರೆ, ಏನು ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದು, ನೀನೇನು ಎಂತೂ ಎಲ್ಲವೂ ಕೂಡ ಗೊತ್ತಾಗಿದೆ. ಇನ್ನು ಮುಂದೆ ನಿನ್ನ ಯಾವುದೇ ಆಟ ಕೂಡ ನಡೆಯೋದಿಲ್ಲ. ನೀನು ನನ್ನ ಮನೇನ ಒಂದು ಮಾಡೋಕೆ ಅಂತ ಬರಲಿಲ್ಲ, ನಾನು ವೇಸ್ಟು ನನ್ನ ಮನೆಯವರು ವೇಸ್ಟು ಅಂತ ಹೇಳ್ದವಳು. ನೀನು ಕಟ್ಕೊಂಡು ನನಗೇನಾಗಬೇಕು? ನಿಜಕ್ಕೂ ಕೂಡ ನನ್ನ ಝಾನ್ಸಿ ಮೇಡಮ್ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾಯಿದ್ರು ಅಂತ ಪ್ರೀತಿ ಮಾಡ್ತಿರೋ ಹೆಂಡ್ತಿನ ಬಿಟ್ಟು ನಿಮ್ಮನ್ನು ಮದುವೆ ಆಗೋಕೆ ಬಂದೆ, because ನನ್ನ ಮನೆಯವ್ರಿಗೋಸ್ಕರ. ನೀನು ಆ ಮನೆಗೆ ಸೀಡನ್ನು ತುಂಬ್ಕೊಂಡು ಬಂದಿದ್ದೆ, ಆದರೆ ಅಂತ ಆಗರ್ಭ ಶ್ರೀಮಂತೆ ಆದಂಥ ನನ್ನ ಝಾನ್ಸಿ ಮೇಡಮ್ ಪ್ರೀತಿಯನ್ನು ತುಂಬಿಕೊಂಡು ನನ್ನ ಮೇಲಿರೋ ಪ್ರೀತಿಗೆ ಆ ಮನೆಗೆ ಬಂದರು. ಎಲ್ಲರನ್ನ ಕೂಡ ಮನಸ್ಸನ್ನ ಗೆದ್ದು ಪ್ರೀತಿಯಿಂದ ಅವರನ್ನ ನೋಡ್ಕೋಬೇಕು ಅಂತ ಅಂದ್ಕೊಂಡ್ರು. ಅವರಲ್ಲಿ ನೀನಲ್ಲಿ ಯಾವುದೇ ಕಾರಣಕ್ಕೂ ನಿನ್ನನ್ನು ಅವರನ್ನ ತಾಳೆ ಮಾಡೋಕೆ ಸಾಧ್ಯನೇ ಇಲ್ಲ. ಈಗ ನನಗಾಗಿರೋ ಸ್ಥಿತಿ ನಿಜಕ್ಕೂ ಕೂಡ ಝಾನ್ಸಿ ಮೇಡಮ್ಗೆ ಗೊತ್ತಿದ್ದಿದ್ರೆ, ನಿನ್ನ ಜಾಗದಲ್ಲಿ ಅವರು ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಇವ್ನು ಕಾಲ್ಕುಂಟ ಅಂತ ಹೇಳಿ ಅವರು ನನ್ನನ್ನು ಬಿಟ್ಟು ಹೋಗ್ತಿರ್ಲಿಲ್ಲ. ನನ್ನ ಜೀವನದ ಕೊನೆ ತನಕ ಅವರು ನನ್ನ ಜೊತೆಯಲ್ಲೇ ಇರ್ತಾ ಇದ್ರು. ಯಾವುದೇ ಕಾರಣಕ್ಕೂ ಕೂಡ ಅವರು ನನ್ನ ಪ್ರೀತಿಗೆ ಮೋಸ ಮಾಡ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡಿದೆ ಝಾನ್ಸಿಗೆ ತುಂಬ ಖುಷಿ ಆಗ್ತದೆ. ರಾಘು ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ, ನನ್ನ ಬಗ್ಗೆ ಹೇಳ್ತಿದ್ದಾನೆ ಅಂತ ಖುಷಿ ಪಡ್ತಿದ್ದಾಳೆ. ಇತ್ತ ಕಡೆ ಅನಿತಾ ತಂದೆ ತಾಯಿ ನೋಡಪ್ಪ ರಾಘು, ಅವಳು ಶಾಕಲ್ಲಿ ಆ ರೀತಿ ಮಾತಾಡಿರ್ಬೋದು, ಕಾಲಿಲ್ಲ ಅಂದಾಗ ಅವಳು ಬದುಕು ಕೂಡ ಕಷ್ಟ ಆಗುತ್ತಲ್ವಾ, ಅದಕ್ಕೋಸ್ಕರ ಆ ರೀತಿ ಮಾತಾಡಿದಾಳೆ ಅಂದಾಗ, ಹೌದಾ, ನಿಮ್ಮ ಮಗಳನ್ನ ನಾನು ಮದುವೆ ಆಗೋದಕ್ಕೆ ಬಂದಾಗ ಅವ್ರ ಕಾಲ್ ಕೂಡ ಇದೇ ರೀತಿ ಇತ್ತಲ್ವಾ, ಆಗ ನೀವು ಏನೂ ಹೇಳಲೇ ಇಲ್ಲ ನನ್ನ ಬದುಕು ಹಾಳಾಗತ್ತೆ ಅಂತ, ಇವಾಗ ಮಾತ್ರ ನಿಮ್ಮ ಮಗಳಿಗೂ ನ್ಯಾಯ ನನಗೂ ಅನ್ಯಾಯನ ಅಂತ ಹೇಳಿ ರಾಘು ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಮಂಜುಳಮ್ಮ ಅವರು ಕೂಡ ಪ್ರಶ್ನೆ ಮಾಡೋಕೆ ಬಂದಾಗ ನೀವು ಮತ್ತೆ ಪಲ್ಲವಿ ಇಬ್ರು ಕೂಡ ಮಾತಾಡಬೇಡಿ, ನಿಮಗೆ ನನ್ನ ಬದುಕನ್ನು ಕಟ್ಕೊಂಡು ಏನೂ ಕೂಡ ಆಗ್ಬೇಕಾಗಿಲ್ಲ, ನಾನು ನನ್ನ ತಂಗಿ ಬದುಕು ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ಟೆ, ಆದರೆ ನೀನು ಮಾತ್ರ ಏನು ಹೇಳಿದೆ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳ್ಬಿಟ್ಟ. ನನ್ನ ಝಾನ್ಸಿ ಮೇಡಮ್ನ ನಿಜಕ್ಕೂ ಅನಿಷ್ಟ ಅದು ಇದು ಅಂತ ಹೇಳಿದ್ರೆ, ಒಂದು ಒಳ್ಳೆಯವ್ರನ್ನ ಕೆಟ್ಟದಾಗಿ ನೋಡಿದ್ರೆ ಅದೇ ಕೆಟ್ಟವ್ರನ್ನ ಒಳ್ಳೇದಾಗಿ ಕಂಡ್ರೆ ದೊಡ್ಡಪ್ಪ ಮತ್ತು ಸಂಗೀತ ನಿಜಕ್ಕೂ ನಿಮಗೆ thanks ಹೇಳಲೇಬೇಕು, ನನ್ನ ಕಣ್ಣನ್ನು ತೆರೆಸ್ಬಿಟ್ರಿ ನೀವು ಅಂತ ಹೇಳಿ ರಾಘು ಹೇಳ್ತಿದ್ರೆ, ಖಂಡಿತ ರಾಘು ನಿಜಕ್ಕೂ ಈಗಲಾದರೂ ನಿನಗೆ ಗೊತ್ತಾಯ್ತಲ್ಲ, ನಿನ್ನ ಬದುಕು ಚೆನ್ನಾಗಿರಬೇಕು ಅಷ್ಟೇ. ಇನ್ನು ಮುಂದೆನಾದರೂ ನೀನು ಇಂಥ ಅನಿತಾನ ಬಿಟ್ಟು ಚಿನ್ನದಂಥ ಝಾನ್ಸಿ ಜೊತೆ ಜೀವನ ಮಾಡು ಅಂತ ಹೇಳ್ತಾರೆ. ಈ ಕಡೆ ನಿನ್ಗೇನೂ ಆಗಿಲ್ಲ ಅಲ್ವಾ ಮಗನೇ, ಅಷ್ಟೇ ಸಾಕು, ಕೊನೆಗೂ ಚಿನ್ನ ಯಾವುದು ಕಬ್ಬಣ ಯಾವುದು ಅನ್ನೋ ವಿಷಯ ನಿನಗೆ ಗೊತ್ತಾಯ್ತಲ್ಲ ಅಂತ ಹೇಳಿ ಅಜ್ಜಿ ಕೂಡ ಖುಷಿ ಪಡ್ತಾರೆ. ಇನ್ನು ಮುಂದೆ ಈ ಒಂದು ಜನ್ಮದಲ್ಲಲ್ಲ, ಏಳೇಳು ಜನ್ಮಕ್ಕೂ ನನ್ನ ಝಾನ್ಸಿನೇ ನನ್ನ ಹೆಂಡತಿ. ಇನ್ನು ಮುಂದೆ ನನ್ನ ಕುಟುಂಬಕ್ಕಿಂತ ನನ್ನ ಝಾನ್ಸಿನೇ ನನ್ನ ಮುಖ್ಯ. ಇನ್ನು ಮುಂದೆ ನನ್ನ ಬದುಕು ನನಗೋಸ್ಕರ, ನನ್ನ ಝಾನ್ಸಿ ಮೇಡಮ್ಗೋಸ್ಕರ ಬದುಕ್ತೀನಿ ಅಂತ ಹೇಳಿ ಮದುವೆ ಮಂಟಪದಿಂದ ರಾಘು ಅಲ್ಲಿಂದ ಹೋಗ್ತಾರೆ.
ಇತ್ತ ಕಡೆ ರಾಮಾಚಾರಿ ಕೂಡ ನೋಡಿದ್ರ ಮದ್ವೆ ಅನ್ನೋದು ದೇವರು ನಿಶ್ಚಯ ಮಾಡಿರ್ತಕ್ಕಂಥದ್ದು, ಅದನ್ನ ಯಾರೂ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂತಾರೆ. ಇತ್ತ ಕಡೆ ಝಾನ್ಸಿ ಅಂತೂ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ರೆ, ಈ ಕಡೆ ಚಾರು ನೋಡಿದ್ಯಾ ಝಾನ್ಸಿ, ರಾಘು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದಾನೆ, ನಿಜಕ್ಕೂ ನಿನ್ನ ಮಾತು ದೇವರಿಗೆ ಕೇಳಿಸ್ತು ಅನ್ಸುತ್ತೆ, ಅದೇ ಕಾರಣಕ್ಕೆ ರಾಘುನ ನಿನಗೆ ಉಳಿಸ್ಕೊಟ್ಬಿಟ್ಟ ಅಂದಾಗ ರಾಘು ಇಲ್ಲದೆ ನನ್ನಿಂದ ಬದುಕೋಕೆ ಆಗ್ತಿರ್ಲಿಲ್ಲ, ಹಾಗೆ ರಾಘುಗೂ ಕೂಡ ನಾನಿಲ್ಲದೆ ಬದುಕೋಕೆ ಆಗ್ತಿರ್ಲಿಲ್ಲ, ಅವನು ಮನಸ್ಸಲ್ಲಿ ನನಗಿಂತ ಜಾಸ್ತಿ ಅವನು ಪ್ರೀತಿ ಮಾಡ್ತಿದ್ದ, ಆದರೆ ಏನು ಮಾಡೋದು, ಒತ್ತಡಕ್ಕೆ ಸಿಕ್ಕಾಕೊಂಡಿದ್ದ, ಜೀವಂತ ಶವ ಆಗ್ಬಿಡ್ತಿದ್ದ ಅವನು ಅಂತ ಹೇಳಿದೆ. ನನ್ನ ರಾಘುನ ನೋಡಬೇಕು ಅಂತ ಓಡಿ ಹೋಗ್ತಿದ್ದಾಳೆ. ಆ ಕಡೆ ರಾಘವ್ ಕೂಡ ಝಾನ್ಸಿಯನ್ನ ನೋಡೋದಕ್ಕೆ ಅಂತ ಓಡಿ ಬರ್ತಿದ್ದಾರೆ. ಈ ಕಡೆ ತರುಣ್ ಗಾಡಿ ತಗೊಂಡು ರಾಘು ಬರ್ತದೆ, ಈ ಕಡೆ ಆಟೋ ಹೊತ್ಕೊಂಡು ಝಾನ್ಸಿ ಬರ್ತದಾಳೆ. ಈ ಕಡೆ ಅನಿತಾ ಮನೆಗೆ ಹೋಗಿದ್ದ ಸಾಯೋದಕ್ಕೆ ಅಂತ ಮುಂದಾಗ್ತಾಳೆ. ಅಪ್ಪ ಅಮ್ಮ ಹಾಗೆ ಅಣ್ಣ ಹೋಗಿದ್ದೆ, ಅನಿತಾಳನ್ನ ಕಾಪಾಡಿ, ಯಾಕೆ ರೀತಿ ತೀರ್ಮಾನ ತಗೋತಿದ್ಯಾ, ನಮಗೂ ಕೂಡ ಅವಮಾನ ಆಗಿದೆ ಅಲ್ವಾ, ಆ ಕಾರಣಕ್ಕೋಸ್ಕರ ನಾವು ಸಾಯೋಕ್ಕಾಗುತ್ತಾ, ಯಾವುದೇ ಕಾರಣಕ್ಕೂ ಇಂಥ ತಪ್ಪು ನಿರ್ಧಾರ ತಗೋಬೇಡ ಅಂತ ಹೇಳ್ತಾರೆ. ಇತ್ತ ಕಡೆ ಅನಿತಾ ಯೋಚನೆ ಮಾಡ್ತಿದ್ದಾಳೆ, ಹೌದು ನಾನು ಯಾಕೆ ಸಾಯ್ಬೇಕು, ನಾನು ಯಾವುದೇ ಕಾರಣಕ್ಕೂ ಸಾಯಬಾರ್ದು, ನನ್ನ ಬದುಕನ್ನ ಈ ರೀತಿ ಮಾಡಿ ನನಗೆ ಅವಮಾನ ಮಾಡಿದೆ ಅಲ್ವಾ ರಾಘು, ನಿನ್ನನ್ನು ಯಾವುದೇ ಕಾರಣಕ್ಕೂ ಬದುಕೋದಕ್ಕೆ ನಾನು ಬಿಡುವುದಿಲ್ಲ, ನನಗೆ ಸಿಗದಿರೋ ನೀನು ಆ ಝಾನ್ಸಿಗೂ ಕೂಡ ಸಿಗಬಾರ್ದು, ಏನಾದರೂ ಸಿಕ್ಕಿದ್ರೆ ಖಂಡಿತ ನಾನು ಸೋತು ಹೋಗ್ಬೇಕಾಗತ್ತೆ ಅಂತ ಯೋಚನೆ ಮಾಡಿದೆ. ಇಲ್ಲಿ ರಾಘು ಕಥೆಯನ್ನೇ ಮುಗಿಸ್ಬೇಕು ಅಂತ ಕಾರು ಎತ್ಕೊಂಡು ರಾಘು ಮತ್ತೆ ಝಾನ್ಸಿ ಇರೋ ಕಡೆ ಹೋಗ್ತಿದ್ದಾಳೆ. ಆ ಕಡೆ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ. ನಮ್ಮಿಬ್ರನ್ನ ಯಾರು ಕೂಡ ದೂರ ಮಾಡೋಕೆ ಆಗೋದಿಲ್ಲ ಅಂತ ಹೇಳಿ ಒಬ್ರಿಗೊಬ್ರು ಅಪ್ಕೊಂಡು ಕಣ್ಣೀರು ಹಾಕಿ ಮಾತನಾಡ್ತಿದ್ದಾರೆ. ಅದೇ ಒಂದು ಟೈಮ್ಗೆ ಅನಿತಾ ಅಲ್ಲಿಗೆ ಕಾರನ್ನು ತಗೊಂಡು ಬಂದಿದ್ದೆ, ರಾಘುಗೆ ಆಕ್ಸಿಡೆಂಟ್ ಮಾಡೋಕೆ ಮುಂದಾಗ್ತಾಳೆ. ಅದೇ ಒಂದು ಸಮಯದಲ್ಲಿ ಇದ್ದಂತಹ ಝಾನ್ಸಿ ಅದನ್ನ ನೋಡಿದೆ, ತನ್ನ ರಾಘುವನ್ನ ಕಾಪಾಡಿ ಆಕೆ ಅದಕ್ಕೆ ಬಲಿಪಶು ಆಗ್ತಾಳೆ. ಕೊನೆಗೂ ಇಲ್ಲಿ ಅನಿತಾ ಕಾರು ಝಾನ್ಸಿಗೆ ಡಿಕ್ಕಿ ಹೊಡೆಯುತ್ತೆ. ಡಿಕ್ಕಿ ಹೊಡೆದಿದ್ದ ಆಕೆ ಎಗ್ರಿ ಆ ಕಡೆ ಬೀಳ್ತಾರೆ. ನಿಜಕ್ಕೂ ಕೂಡ ರಕ್ತಸ್ರಾವವಾಗ್ತದೆ, ಪ್ರಜ್ಞೆ ತಪ್ಪು ಹೋಗಿದೆ, ಸೀರಿಯಸ್ ಇಂಜುರಿ ಆಗಿದೆ. ಈ ಕಡೆ ರಾಘು ಹೋಗಿದೆ, ಎಚ್ಚರ ಮಾಡ್ತಿದ್ದಾರೆ, ಝಾನ್ಸಿ ಎಚ್ಚರ ಆಗ್ತಿಲ್ಲ. ಈ ಕಡೆ ಅನಿತಾ ನನಗೆ ಸಿಗದಿರೋ ನೀನು ಅನಿತಾಗೂ ಝಾನ್ಸಿಗೂ ಸಿಗಬಾರ್ದು ಅನ್ಕೊಂಡೆ, ಆದರೆ ಝಾನ್ಸಿ ನಿನ್ಗೋಸ್ಕರ ಪ್ರಾಣ ತ್ಯಾಗ ಮಾಡ್ತಿದ್ದಾಳೆ ಅಂತ ಅನ್ಕೊಂಡು ಅಲ್ಲಿಂದ ಹೊರಡ್ತಿದ್ದಾರೆ.